ಎಲ್ಲರಿಗೂ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೇನು SSLC ಪರೀಕ್ಷೆಗಳು ನಡೀತಾ ಇದೆ. ಕೆಲವೊಂದು SSLC centre ಇರುವಂತಹ ಶಾಲೆಗಳಲ್ಲಿ ರಜಾ ಮಕ್ಕಳಿಗೆ ಘೋಷಣೆ ಆಗಿದೆ, ರಜೆಯಲ್ಲಿದ್ದಾರೆ ಮಕ್ಕಳು. ಒಂದಷ್ಟು ಮಕ್ಕಳಿಗೆ ಸರ್ಕಾರಿ ನಿಯಮಾವಳಿಯ ಪ್ರಕಾರ ಏಪ್ರಿಲ್ 9ರವರೆಗೆ ಶಾಲೆ ಇರ್ತದೆ. ಆ ಶಾಲೆ ಮುಗಿದ ನಂತರ ಏನು ಅಂತ ಹೇಳುವ ಪೋಷಕರಿಗೆ ಭಾರಿ ದೊಡ್ಡ ಚಿಂತೆ ಆಗಿರ್ತದೆ ಮತ್ತು ಟೀಚರ್ಸ್ಗೆ ಅಥವಾ ಮಕ್ಕಳಿಗೆ. ಕೆಲವೊಮ್ಮೆ ಪೇರೆಂಟ್ಸ್ ಡ್ಯೂಟಿಗೆ ಹೋಗಿರ್ತಾರೆ, ಮನೇಲಿ ನಾವು ಏನು ಮಾಡೋದು?
ಮಕ್ಕಳು ಮೊಬೈಲ್ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಾರೆ.
ಮೊಬೈಲ್ ನೋಡ್ತಾ ಟಿವಿ ನೋಡ್ತಾರೆ, ಇನ್ನೂ ಬೋರ್ ಆಗ್ತದೆ. ಕೆಲವರು ಮೊಬೈಲಲ್ಲೇ ಎಡಿಕ್ಟ್ ಆಗಿರ್ತಾರೆ, ಆದರೆ ಕೆಲವರಿಗೆ ಮೊಬೈಲು ಲಾಸ್ಟಿಗೆ ಬೇಜಾರು ಅನ್ನಿಸ್ತದೆ. ಸೊ ಆ ಸಂದರ್ಭದಲ್ಲಿ ಆ ಮಕ್ಕಳನ್ನು ಹೇಗೆ ಒಂದು ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವುದು ಅಂತ ಹೇಳಲಿಕ್ಕೆ ಕಳೆದ ಬಾರಿ ನಾವು ಬೇಸಿಗೆ ಶಿಬಿರದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೊತ್ತ ವಿಡಿಯೋವನ್ನು ಮಾಡಿದ್ದೇವೆ. ಹಾಗಿದ್ದಾಗ ಮತ್ತೆ ಇವತ್ತು ಸೇರಿದ್ದೇವೆ ಅಂತ ಹೇಳಿದರೆ, ಬೇಸಿಗೆ ಶಿಬಿರದಲ್ಲಿ ವರ್ಷದಿಂದ ವರ್ಷಕ್ಕೆ ಒಂದಷ್ಟು ವಿಚಾರಗಳನ್ನು ಹೆಚ್ಚಾಗಿ ಜೋಡಿಸ್ಕೊಳ್ಬೋದು.
ವಿಚಾರಗಳು ಹೆಚ್ಚು ಜೋಡಿಸಿ
ಆ ಹೆಚ್ಚಾಗಿ ಜೋಡಿಸ್ಕೊಳ್ಬಹುದಾದ ವಿಚಾರಗಳು ಯಾವುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಸ್ಲಿಕ್ಕಿದ್ದೇವೆ. ಖಂಡಿತವಾಗ್ಲೂ ಕಳೆದ ಬಾರಿಯ ವಿಡಿಯೋವನ್ನು ತುಂಬ ಮಂದಿ ನೋಡಿದ್ದೀರಿ, ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗಿದ್ರೆ ನಾವು ಆ ವಿಡಿಯೋವನ್ನು ನೋಡಿ ಹಲವಾರು ಜನ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ.
ಮಾಡಿದ್ದಾರೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕುವ ಮೇಡಮ್.
ಓಕೆ, ಅದು ಹೌದು ಒಂದು. ಹಾಗಿದ್ದಾಗ ಈ ವರ್ಷ ನಾವು ಬಾಲಗೋಕುಲದಲ್ಲಿ ಎಲ್ಲ ಕಡೆಗಳಲ್ಲಿ ಬೇಸಿಗೆ ಶಿಬಿರ ಹೆಚ್ಚಾಗಿ ಮಾಡ್ತಾರೆ. ಅದು ಒಂದು ದಿವಸದ್ದು ಅಥವಾ 3 ದಿವಸದ್ದು ಅಥವಾ 7 ದಿವಸ. ಅಂದರೆ ಅಲ್ಲಿನ ಸ್ಥಳಾವಕಾಶ, ಮಕ್ಕಳ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಎಲ್ಲವನ್ನು ಜೋಡಿಸಿದಾಗ ಅವರಿಗೆ ಅನುಕೂಲ ಯಾವ ರೀತಿಯಾಗಿ, ಆ ರೀತಿಯಾಗಿ ನಾವು ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಬೋದು. ಒಂದಷ್ಟು ವಿಚಾರಗಳನ್ನು ನಾವು ಒಂದು ಪಟ್ಟಿಯನ್ನು ಮಾಡ್ಕೊಂಡು ಬಂದಿದ್ದೇವೆ ಅಂತ ಹೇಳಿದರೆ, ಬೇಸಿಗೆ ಶಿಬಿರವನ್ನು ಯಾವ ರೀತಿಯಾಗಿ ಎಲ್ಲ ಮಾಡ್ಬೋದು, ಒಟ್ಟಾರೆ ಬೇಸಿಗೆ ಶಿಬಿರದಲ್ಲಿ ಏನೆಲ್ಲ ವಿಚಾರಗಳನ್ನು ನಾವು ಜೋಡಿಸ್ಕೊಳ್ಬೇಕು ಅನ್ನುವಂಥದ್ದು.
ಸರಿ,
ಮೊದಲಾಗಿ ಬೇಸಿಗೆ ಶಿಬಿರದ ಆಯೋಜನೆ ಹೇಗೆ ಅಂತ ಹೇಳಿ, ಬೇಸಿಗೆ ಶಿಬಿರದ ಆಯೋಜನೆ ಅದು ಎಷ್ಟು ದಿವಸದ್ದು ಅಂತ ಹೇಳುವಂಥದ್ದು ಅಲ್ಲಿನ ಸಂಘ ಸಂಸ್ಥೆ, ಅಲ್ಲಿನ ಸಂಪನ್ಮೂಲ ವ್ಯಕ್ತಿಗಳು ಅಥವಾ ಅದನ್ನು ಆಯೋಜನೆ ಮಾಡುವವರ ವಿಚಾರಕ್ಕೆ ಬಿಟ್ಟಂಥದ್ದು. ಆದರೆ ಏನೆಲ್ಲ ವಿಚಾರಗಳು ಇರಬೇಕಂತ ಹೇಳಿದರೆ, ನಮಗೆ ಮುಖ್ಯವಾಗಿ ಇವತ್ತು ಬೇಸಿಗೆ ಶಿಬಿರ ಮಾಡ್ತಿದ್ದೇವೆ ಅಂತ ಹೇಳಿದರೆ ಮೊದಲಾಗಿ ಅದಕ್ಕೊಂದು ಚೆನ್ನಾಗಿರುವಂಥ ಹೆಸರು, ಮತ್ತೊಂದು ಶಿಬಿರ ಗೀತೆ.
ಹೌದು, ಸರಿ.
ಮಕ್ಕಳಿಗೆ ಪ್ರತಿ ಬಾರಿ ಅದು ಉತ್ತೇಜನ ಕೊಡುವಂಥದ್ದು ಅಂತ ಹೇಳಿದರೆ ಅವರನ್ನು ಇನ್ಸ್ಪೈರ್ ಮಾಡಬೇಕು. ಆ ಹಾಡಲ್ಲೇ ಆ ಮಕ್ಕಳನ್ನು ತೊಡಗಿಸಿಕೊಳ್ಳುವುದಾಗಿರ್ಬೋದು, ದೇಶಪ್ರೇಮವನ್ನು ಹುಟ್ಟಿಸುವಂಥದ್ದಾಗಿರ್ಬೋದು, ಅಥವಾ ಅವರ ವ್ಯಕ್ತಿತ್ವ ವಿಕಾಸನ ಆಗುವಂಥ ವಿಚಾರಗಳಾಗಿರಬೇಕು. ಅದು ಹಾಡಲ್ಲೇ ಇರಬೇಕು, ಸರಳವಾಗಿರಬೇಕು.
ಮತ್ತೆ ಸರಳವಾಗಿರಬೇಕು.
ಅಂದರೆ ಆ ಉಚ್ಚಾರಗಳದು ತೀರ ಸಣ್ಣ ಮಕ್ಕಳು ಬರುವಾಗ ಅವರ ಪ್ರೊನೌನ್ಸಿಯೇಷನ್ ಅಂತ ಹೇಳಿದರೆ ನಾವು ಉಚ್ಚಾರ ಏನು ಮಾಡ್ತೇವೆ ಅದು ಅವರಿಗೆ ಕ್ಲಿಷ್ಟಕರ ಆಗದೇ ಇರುವ ರೀತಿಯಲ್ಲಿ ಇರಬೇಕು. ಮೊದಲಾಗಿ ಶಿಬಿರ ಗೀತೆ, ಶಿಬಿರ ಗೀತೆ ಒಳ್ಳೆಯ ಹೆಸರು ಮತ್ತು ಒಂದು ಶಿಬಿರ ಗೀತೆ.
ಶಿಬಿರಕ್ಕೊಂದು ಒಳ್ಳೆಯ ಹೆಸರು.
ಶಿಬಿರ ಗೀತೆ ಆಯಿತು. ಹಾಗಿದ್ದಾಗ ಮತ್ತೆ ಅವಧಿ ಹಂಚಿಕೆ.
ಈಗ ನಮ್ಮಲ್ಲಿ ಮಕ್ಕಳು ಯಾವ ರೀತಿಯಾಗಿರ್ತಾರೆ, ತೀರ ಸಣ್ಣ ಮಕ್ಕಳ ಅಥವಾ ಒಂದು ಸ್ವಲ್ಪ ಫಿಫ್ತ್ ಆಫ್ಟರ್ ಅಥವಾ ಫೋರ್ತ್ ಆಫ್ಟರ್, SSL till ninth ಮತ್ತು PUCಯ ಮಕ್ಕಳಿದ್ದಾರೆ ಅಂತ ಹೇಳಿದರೆ, ನಾವು ಅವಧಿಗಳನ್ನು ಹಂಚಿಕೆ ಮಾಡುವಾಗ ಅಥವಾ ಅವರಿಗೆ ಚಟುವಟಿಕೆಗಳನ್ನು ಆಯೋಜನೆ ಮಾಡುವಾಗ ಅದು ಮಕ್ಕಳಿಗೆ ಅನುಗುಣವಾಗಿ ಬೇರೆ ಬೇರೆ ರೀತಿಯಾದಾಗಿರಬೇಕು. ತೀರ ಸಣ್ಣ ಮಟ್ಟದಲ್ಲಿ ಅಭಿನಯ ಗೀತೆ ಹೇಳಿದರೆ ಆ ದೊಡ್ಡ ಮಕ್ಕಳಿಗೆ ಅದು ತುಂಬ ಅಂದರೆ ಬೇಸರ ಆಗ್ತದೆ ಅಥವಾ ಹಾಸ್ಯಾಸ್ಪದವಾಗಿರ್ಬೋದು. ಬಂದಂತಹ ಸಂಪನ್ಮೂಲ ವ್ಯಕ್ತಿಗಳನ್ನು ಅವರು ಸರಿಯಾಗಿ ಒಂದು ಅಂದರೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳದೇ ಇರ್ಬೋದು. ಅದಕ್ಕಾಗಿ ಯಾವ ರೀತಿಯ ನಮ್ಮಲ್ಲಿ ಮಕ್ಕಳಿದ್ದಾರೆ ಅಂತ ಹೇಳಿ ನಾವು ಮೊದಲಾಗಿ ನೋಡ್ಕೊಳ್ಬಹುದು. ಮತ್ತು ಒಂದು ಶಿಬಿರವನ್ನು ಆಯೋಜನೆ ಮಾಡ್ತೇವೆ ಅಂತ ಹೇಳಿದರೆ ಊರ ಪೋಷಕರನ್ನು ಸೇರಿಸಿ ಒಂದು ಅದಕ್ಕೆ ನಾವು ನಮ್ಮ ಏನು ಸಂಘದ ಪದಗಳಲ್ಲಿ ನಾವು ಬೈಠಕ್ ಅಂತ ಹೇಳ್ತೇವೆ ಅಥವಾ ಮೀಟಿಂಗ್ ಅಂತ ಏನು ಹೇಳ್ತೇವೆ, ಅದನ್ನು ಕರೆಸಿ ಆ ಊರಲ್ಲಿರುವ ಮಕ್ಕಳನ್ನು ತೊಡಗಿಸಿಕೊಳ್ಳುವಂಥದ್ದು ಮೊದಲು.
ಆಮೇಲೆ ಮಾತೆಯರು ಬರ್ಬೇಕು.
ಮತ್ತೆ ಮಾತೆಯರು ಅದಕ್ಕೆ ಜೋಡಿಕೊಳ್ಳುವಂಥದ್ದು ಆಗಿರಬೇಕು.
ಅಡಿಗೆಯ ವ್ಯವಸ್ಥೆಗೆ.
ಅಡಿಗೆಯ ವ್ಯವಸ್ಥೆ, ಹೌದು, ಖಂಡಿತವಾಗ್ಲೂ. ಇವಾಗ ನಾವು ಮೂರು ಹಂತದಲ್ಲಿ ಸಮಯದಲ್ಲಿ ನಾವು ಬೇಸಿಗೆ ಶಿಬಿರವನ್ನು ಹಮ್ಮಿಕೊಳ್ಬೋದು. ಒಂದು ಬೆಳಿಗ್ಗೆ ಪ್ರಾತಃ ಕಾಲ ಅಂತ ಹೇಳಿದರೆ ಏನು, ಬೆಳಿಗ್ಗೆ ಅಂದರೆ 6 ಟು 10 ನಾವು ಒಂದು ಆಯೋಜನೆ ಮಾಡ್ಬೋದು ಅಂತ ಹೇಳಿದರೆ ಬಿಸಿಲಿನ ಧಗೆ ಆ ಮಕ್ಕಳಿಗೆ ಸಿಗುವುದಿಲ್ಲ, ಅಥವಾ ಮಧ್ಯಾಹ್ನದ ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಬೇಕಾಗಿಲ್ಲ ಆ ಸಮಯದಲ್ಲಾದರೆ. ಕೆಲವೊಂದು ಖರ್ಚಿಗೆ ನೋಡುವಾಗ ಅಥವಾ ಮಾತಾಜಿಗಳದ್ರಲ್ಲಿ ಇರುವವರು ಕೆಲಸಕ್ಕೆ ಹೋಗುವವರಾಗಿದ್ದರೆ 9 ಗಂಟೆವರೆಗೆ ಮುಗಿಸಿದರೆ ಅವರಿಗೂ ಅವರ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಇನ್ನು ಮಧ್ಯಾಹ್ನದವರೆಗೆ ಮಾಡುವವರು ಇರ್ತಾರೆ, ಅದು ಮಾಡ್ಬೋದು. ಬೆಳಿಗ್ಗೆ ಒಂದು 9ರಿಂದ 1 ಹಾಗೂ ಮಾಡ್ಬೋದು. ಇನ್ನು ಸಂಜೆಯ ಹೊತ್ತಿಗೆ ಅದು ತುಂಬ ಪ್ರಶಾಂತವಾಗಿ ತಂಪಾಗಿರುವಂತಹ ಸಮಯ, 4ರಿಂದ 7. ಅಂದರೆ ನಮ್ಮ ಸುತ್ತಮುತ್ತಲನೇ ಮಕ್ಕಳು ಇರುವುದರಿಂದ ಮಾತೆಯರು ಆ ಸಮಯದಲ್ಲಿ ಕೆಲಸ ಬಿಟ್ಟು ಅದರಲ್ಲಿ ಅಂದರೆ ತೊಡಗಿಸಿಕೊಳ್ಬಹುದು. ಅದು ಒಂದು ವಿಚಾರ.
ಚಾರ್ಟ್.
ಹೌದು, ಒಂದು ಚಾರ್ಟನ್ನು ರಚಿಸಬೇಕು. ಮನೀಷಾ, ಹೇಳು ಆ ಚಾರ್ಟ್ನ ಬಗ್ಗೆ.
ಈಗ ನಾವು ಬೇಸಿಗೆ ಶಿಬಿರ ಆಯೋಜನೆ ಮಾಡಬೇಕಾದ್ರೆ ನಮ್ಮಲ್ಲೊಂದು ಪೂರ್ವ ಸಿದ್ಧತೆ ಇರಬೇಕು. ಪೂರ್ವ ಸಿದ್ಧತೆ ಇಲ್ಲದೆ ಮಾಡಿದ ಯಾವುದೇ ಕಾರ್ಯಕ್ರಮವೂ ಕೂಡ ಅದು ಏನಂತ ಹೇಳಿದ್ರೆ ಸಮಯಾನುಸಾರವಾಗಿ ಹೋಗುದಿಲ್ಲ. ಅದಕ್ಕೋಸ್ಕರ ಒಂದು ಸಣ್ಣ ರೀತಿಯಾಗಿ ಒಂದು ಚಾರ್ಟ್. ಹಾಗಿದ್ರೆ 3 ದಿವಸದ ನಾವು ಒಂದು ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡುವುದಾದ್ರೆ ಯಾವ ರೀತಿಯಾಗಿ ಇರಬೇಕೆನ್ನುವಂಥ ಸರಳವಾಗಿ ಮಾಹಿತಿ ಕೊಡುವಂತಹ ಒಂದು ಚಾರ್ಟ್ ಇದೆ. ಈಗ ಬೆಳಿಗ್ಗೆ ಒಂದು ಕಾರ್ಯಕ್ರಮ ಆರಂಭ ಮಾಡುವಾಗ ಶಿಬಿರ ಒಂದು ಉದ್ಘಾಟನಾ ಕಾರ್ಯಕ್ರಮ, ಅದಕ್ಕೆ ಸಮಯ 9ರಿಂದ 10 ಒಂದು ಅವಧಿ. ಆ 9 ಬರುವ ನಂತರದ ದಿನಗಳಲ್ಲಿ ಆ 9ರಿಂದ 10ನ ಕಾಲಾವಕಾಶ ಏನಿದೆ ಅಲ್ಲಿ ನಿತ್ಯ ಶ್ಲೋಕವನ್ನು ಜೋಡಿಸುವಂಥದ್ದು. ಆದ ನಂತರ 10 ನಿಮಿಷದ ಒಂದು ಅವರಿಗೆ ವಿರಾಮವನ್ನು ಕೊಟ್ಟು 10:10ರಿಂದ 11:30 ಅದೊಂದು ರೀತಿಯ ಒಂದು ಅವಧಿ. ಅಲ್ಲಿ ಕಥಾ ಅವಧಿಯನ್ನು ತೆಗೆದುಕೊಳ್ಬೋದು ಅಥವಾ ಭಗವದ್ಗೀತಾ ಶ್ಲೋಕಗಳನ್ನು ಅಂತಹ ಅವಧಿಯನ್ನು ತೆಗೆದುಕೊಳ್ಬೋದು. ಕಾರಣ ಏನಂತ ಹೇಳಿದ್ರೆ ಮಕ್ಕಳು ಅತ್ಯಂತ ಒಂದು ಪ್ರಶಾಂತವಾಗಿರ್ತಾರೆ, ಬೆಳಿಗ್ಗೆ ಅತ್ಯಂತ ಹೇಗೆ ಒಂದು ಫ್ರೆಶ್ ಮೈಂಡಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಆಗ ಕಥಾ ಅವಧಿಯನ್ನು ತೆಗೆದುಕೊಳ್ಬೋದು. ಈಗ 11:30ವರೆಗೆ ಆಯ್ತು. ಅದ ನಂತರ ಇನ್ನೊಂದು 10 ನಿಮಿಷದ ವಿರಾಮವನ್ನು ಕೊಟ್ಟು 11:40ರಿಂದ 1 ಗಂಟೆಯವರೆಗೆ ಕುಣಿತ ಭಜನೆಯ ಅವಧಿ ಆಗಿರ್ಬೋದು ಅಥವಾ ಒಂದು ರಂಗ ಕಾರ್ಯಾಗಾರ ಆಗಿರ್ಬೋದು, ಮಕ್ಕಳನ್ನು ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂತಹ ಒಂದು ಎಂತ ಹೇಳ್ಬೋದು, ಅವಧಿಯನ್ನು ಜೋಡಿಸಿಕೊಳ್ಳುವಂಥದ್ದು. ಅವಧಿ ಈಗ ಮೊದಲನೇ ಅವಧಿ, ಎರಡನೇ ಅವಧಿ, ಮೂರನೇ ಅವಧಿ. ಮಧ್ಯಾಹ್ನದ ಒಳಗೆ 3 ಅವಧಿಗಳು ತೆಗೆದುಕೊಳ್ಳುವುದು ಸೂಕ್ತ. ಅದಾದ ನಂತರ 1ರಿಂದ 2 ಅದು ಊಟದ ವಿರಾಮ. ಊಟದ ವಿರಾಮದಲ್ಲಿ ಮಕ್ಕಳಿಗೆ ಸರಿಯಾಗಿ ಊಟವನ್ನು ಏನು ಮಾಡದೆ, ವೇಸ್ಟ್ ಮಾಡದೆ ಅದನ್ನು ಯಾವ ರೀತಿಯಾಗಿ ಊಟ ಮಾಡಬೇಕು, ಅದನ್ನು ಅನ್ನಕ್ಕೆ ಯಾವ ರೀತಿಯಾಗಿ ಗೌರವ ಕೊಡಬೇಕು ಎನ್ನುವುದನ್ನು ಸ್ವತಃ
ಅದರ ಮಹತ್ವವನ್ನು ಎಲ್ಲ ತಿಳಿಸಿಕೊಂಡು, ಆ ಭೋಜನ ಮಂತ್ರಗಳಿದೆ ಕೆಲವೊಂದು, ಹೆಚ್ಚಿನ ಮಕ್ಕಳಿಗೆ ಭೋಜನ ಮಂತ್ರ ಗೊತ್ತಿರೋದಿಲ್ಲ, ಆ ಭೋಜನ ಮಂತ್ರವನ್ನು ಕೊಡುವುದಾಗಿರ್ಬೋದು. ರೈತರ ಬಗ್ಗೆ, ಅನ್ನ ಬೆಳೆಯುವುದರ ಬಗ್ಗೆ, ಈಗ ನಮಗೆ ಡೈರೆಕ್ಟಾಗಿ ಅಕ್ಕಿ ಬರ್ತಾ ಇದೆ, ಅದರ ಭತ್ತ ಹೇಗೆ ಉಂಟು, ಅದು ಹೇಗೆ ಬೆಳೀತಾರೆ, ಅದರ ಬಗ್ಗೆ ಎಲ್ಲ ಸಣ್ಣ ಸಣ್ಣ ವಿಚಾರಗಳನ್ನು ತಿಳಿಸುತ್ತಾ ಮತ್ತು ಶ್ಲೋಕಗಳನ್ನು ಹೇಳುತ್ತಾ, ಆ ಊಟವನ್ನು ಜೋಡಣೆ ಮಾಡುವವರನ್ನು ಪರಿಚಯಿಸುತ್ತಾ, ಊರವರನ್ನು, ಅದನ್ನೆಲ್ಲ ಮಾಡಿ 1 ಗಂಟೆ ಅಂದರೆ ಸಮಯವನ್ನು ಅದಕ್ಕೆ ತಗೊಳ್ಬೋದು.
ಹೌದು. ಈಗ ಇದರ ನಡುವೆ ನಾನು ವಿರಾಮದ ಅವಧಿ ಹೇಳಿದೆ 10 ನಿಮಿಷ. ಆ ವಿರಾಮದಲ್ಲಿ ನಮ್ಮ ಈ ಶಿಬಿರ ಗೀತೆಯನ್ನು ಹಾಡಿಸುವುದರ ಮೂಲಕ ಮಕ್ಕಳು ಸಮಯಕ್ಕೆ ಸರಿಯಾಗಿ ನಮ್ಮ ಈ ಅವಧಿಗೆ ಬರುವ ಹಾಗೆ ನೋಡ್ಕೊಳ್ಬೇಕು. ಇದಾದ ನಂತರ 2ರಿಂದ 3:30 ಅವಧಿ. ಇಲ್ಲಿ ಮಕ್ಕಳಿಗೆ ಸ್ವಲ್ಪ ಆಲಸ್ಯ ಆರಂಭವಾಗುವ ಸಾಧ್ಯತೆಗಳು ಹೆಚ್ಚು ಊಟದ ನಂತರ. ಅಲ್ಲಿ ಕ್ರಿಯಾತ್ಮಕ ಚಟುವಟಿಕೆಗಳು, ಕ್ರಾಫ್ಟ್ ಆಗಿರ್ಬೋದು ಅಥವಾ ಈ ಅಭಿನಯ ಗೀತೆಗಳಾಗಿರ್ಬೋದು, ಇಂತಹ ಚಟುವಟಿಕೆಗಳನ್ನು ಜೋಡಿಸಬೇಕು.
ಬೇರೆ ಬೇರೆ ಆಟಗಳು, ಅಂದರೆ ಬೌದ್ಧಿಕ ಮಟ್ಟ ಹೆಚ್ಚಿಸುವಂಥದ್ದು, ಮೆದುಳಿಗೆ ಮೇವು ಥರ ಕೊಡುವಂತಹ ಹಲವಾರು ಆಟಗಳಿದ್ದೆ, ಆ ಆಟಗಳನ್ನು ಆ ಸಮಯದಲ್ಲಿ ಆಡ್ಬೋದು.
ಹೌದು. ಅದಾದ ನಂತರ ಈಗ ಮಕ್ಕಳಿಗೆ ಈ ಬೇಸಿಗೆಯಲ್ಲಿ ಬೇಕಾದಂಥದ್ದು ಆಹಾರ ಕ್ರಮ ಮತ್ತು ಮೊಬೈಲಿಂದ ಯಾವ ರೀತಿಯಾಗಿ ದೂರ ಹೋಗಬೇಕು, ವ್ಯಕ್ತಿತ್ವ ವಿಕಸನದ ಕುರಿತಾದಂತಹ ವಿಚಾರಗಳನ್ನು ಜೋಡಿಸುವಂತಹ ಅವಶ್ಯಕತೆ ತುಂಬ ಇದೆ ಇಂದಿನ ಮಕ್ಕಳಿಗೆ. ಸೊ ಆಹಾರ ಕ್ರಮದ ಬಗ್ಗೆ, ಹಾಗೆ ವ್ಯಕ್ತಿತ್ವ ವಿಕಸನದ ಬಗ್ಗೆ, ಹಾಗೆ ನಮ್ಮ ಹಬ್ಬ ಹರಿದಿನಗಳ ಮಹತ್ವವನ್ನು ತಿಳಿಸುವಂತಹ ಸಣ್ಣ ಸಣ್ಣ ಕಥೆಗಳನ್ನು ಮನಮುಟ್ಟುವ ಹಾಗೆ ಹೇಳುವಂತಹ ವಿಚಾರಗಳು ನಮ್ಮ ಈ ಶಿಬಿರದಲ್ಲಿ ಇರಬೇಕು. ಅದಾದ ನಂತರ ಕೊನೆಯ ಅವಧಿ ಮಕ್ಕಳನ್ನು ಅತ್ಯಂತ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಆಟದ ಅವಧಿ. ಅದನ್ನು ನಾವು 3:30ರಿಂದ 4 ಗಂಟೆಯವರೆಗೂ ಇಟ್ಕೊಳ್ಬೋದು ಅಥವಾ 3:30ರಿಂದ 4:30ವರೆಗೂ ಇಟ್ಕೊಳ್ಬೋದು. ನಮಗೆ ಸಮಯಾನುಸಾರ ನಾವು ಜೋಡಿಸುವಂಥದ್ದು. ಈ ರೀತಿಯಾಗಿ ಒಂದು ದಿನವನ್ನು ಮಕ್ಕಳು ನೆನಪಿಟ್ಟುಕೊಳ್ಳುವ ರೀತಿಯಲ್ಲಿ ಒಂದು ಉತ್ತಮ ರೀತಿಯ ಅವಧಿಯನ್ನು ಜೋಡಿಸಿ ಅವರು ಸೃಜನಾತ್ಮಕವಾಗಿ ಆ ಶಿಬಿರವನ್ನು ಕೊನೆಯವರೆಗೆ ನೆನಪಿಟ್ಟುಕೊಳ್ಳುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡುವಂಥದ್ದು ಮಾತಾಜಿಗಳಿಗೆ. ಇದನ್ನು ಒಂದು ದಿನದಲ್ಲೂ ನಾವು ಮಾಡಿ ಮುಗಿಸ್ಬೋದು ಅಥವಾ 3-5 ದಿನಗಳವರೆಗೂ ಮಾಡಿ ಮುಗಿಸ್ಬೋದು.
ಹೌದು.
ನಾವು ಅತ್ಯಂತ ಸುಲಭ ರೀತಿಯಲ್ಲಿ ಮಕ್ಕಳಿಗೆ ತಲುಪಿಸುವಂತಹ ವಿಚಾರವನ್ನು ಮಾಡಬೇಕು. ಹಾಗೆ ಮಾತಾಜಿ, ಇಲ್ಲಿ ನಾವು ಈ ರಿಸೋರ್ಸ್ ಪರ್ಸನ್ ಅನ್ನು ಜೋಡಿಸ್ತೇವೆ, ಸಂಪನ್ಮೂಲ ವ್ಯಕ್ತಿಗಳು ಅವರು ಹತ್ತಿರದವರಾದ್ರೆ ಇನ್ನಷ್ಟು ಉತ್ತಮ.
ಹಾಂ, ಸಂಪನ್ಮೂಲ. ಹೌದು.
ಯಾಕಂತ ಹೇಳಿದ್ರೆ ಶಿಬಿರದ ಉದ್ದೇಶ ಮಕ್ಕಳು ಬಾಲಗೋಕುಲಕ್ಕೆ ಬರಬೇಕು. ಈಗ ಹತ್ತಿರದವರು ಜೋಡಣೆಗೊಂಡ್ರೆ ಅವರು ನಮ್ಮ ಮುಂಚಿನ ಬಾಲಗೋಕುಲದ ಅವಧಿಯಲ್ಲಿ ಬರುವಂತಹ ಸಾಧ್ಯತೆಗಳು ಹೆಚ್ಚು.
ಖಂಡಿತ ಖಂಡಿತ.
ಹಾಗೆ ಸಂಪನ್ಮೂಲ ವ್ಯಕ್ತಿಗಳು ಹತ್ತಿರದವರಾದ್ರೆ ತುಂಬಾ ಉತ್ತಮ, ಅವರಿಗೂ ಒಂದು ಬೆಳೆಯಲಿಕ್ಕೆ ಅವಕಾಶ, ಅವರು
ಅಂತ ಹೇಳಿದ್ರೆ ಮುಖ್ಯವಾಗಿ ಅಲ್ಲೊಂದು ನಾವು ನೋಟಿಸ್ ಮಾಡಬೇಕಿದ್ದದ್ದು, ನಮ್ಮ ಊರಲ್ಲಿ ಹಲವಾರು ಶಿಕ್ಷಕರು ಇರ್ತಾರೆ.
ಹೌದು.
ಅವರು ಯಾವುದೋ ಒಂದು ಸಬ್ಜೆಕ್ಟ್ ಅಲ್ಲಿ ಟೀಚ್ ಮಾಡ್ಬೋದು ಶಾಲೆಯಲ್ಲಿ, ಬಟ್ ಅವರೊಳಗೆ ಒಂದು ಹವ್ಯಾಸಗಳಿರ್ತದೆ.
ಹೌದು.
ಅಂತ ಹೇಳಿದರೆ ಪಠ್ಯೇತರ ಚಟುವಟಿಕೆಯಲ್ಲಿ ಅವರು ಒಂದು ಕಲಿಸುವಂತಹದ್ದು ಇದ್ದರೆ ಅಂಥವರನ್ನು ಗುರುತಿಸಿ ಅವರಿಗೆ ಒಂದು ಅವಕಾಶವನ್ನು ಕೊಡಬೇಕು.
ಹೌದು ಹೌದು.
ಹಾಗೆ ಕೆಲವೊಂದು ಡಿಗ್ರಿ ಸ್ಟೂಡೆಂಟ್ಸ್ ಇರ್ತಾರೆ ಅಥವಾ ಜಸ್ಟ್ ಪಾಸ್ಔಟು ಹಲವಾರು ವಿಧದ ಸ್ಟೂಡೆಂಟ್ಸ್ ಇರ್ತಾರೆ. ಅವರಲ್ಲಿ ಕೆಲವೊಂದು ಅವರು ರಂಗಭೂಮಿಯಲ್ಲಿ ಕಲಿತವರಾಗಿರ್ಬೋದು ಅಥವಾ ಕ್ರಾಫ್ಟ್, ಉತ್ತಮ ಕ್ರಾಫ್ಟ್ ಮಾಡುವವರಾಗಿರ್ಬೋದು ಅಥವಾ ಭರತನಾಟ್ಯ ಮತ್ತು ಯಕ್ಷಗಾನ ಕಲೆ ಇರ್ಬೋದು.
ಹೌದು.
ಅಂಥವರು ನಮ್ಮ ಊರವರನ್ನೇ ಕರೆಸಿ ಮಾಡಿಸಿದಾಗ ಅವರಿಗೂ ಒಂದು ವೇದಿಕೆ ಸೃಷ್ಟಿಯಾಗ್ತದೆ.
ಹೌದು ಹೌದು.
ಹಾಗೆ ನಾವು ಶಿಕ್ಷಾರ್ಥಿಯಾಗಿ ಆ ಶಿಬಿರಕ್ಕೆ ಬಂದಾಗ ನಮ್ಮಲ್ಲಿ ಅಂತಹ ಗುಣಗಳು ಬೆಳ್ಕೊಂಡು ಮುಂದೆ ಎಲ್ಲಾದರೂ ಶಿಬಿರ ಆಗುವಾಗ ಅವರೂ ಒಂದು ವ್ಯಕ್ತಿತ್ವವನ್ನು ಸೃಷ್ಟಿಸಿ ಅವರು ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿ ಹೋಗಲಿಕ್ಕೆ ಅವರಿಗೊಂದು ಅವಕಾಶಗಳು ಸಿಗ್ತದೆ.
ನನಗೊಂದು ಶಿಬಿರದಲ್ಲಿ ನಾನು ಶಿಕ್ಷಾರ್ಥಿಯಾಗಿ ಹೋದ ನೆನಪು ಮಾತಾಜಿ. 6ನೇ ತರಗತಿ ಇರುವಾಗ ಅಲ್ಲಿ ದಾಮೋದರ್ ನೇತ್ರಕರ್ ಅಂತ ಅವರು ನಮಗೆ ಶಿಬಿರಕ್ಕೆ ಬಂದಿದ್ರು.
ಹ್ಮ್. ಹ್ಮ್.
ಊಟದ ಸಾಲಲ್ಲಿ ಕೂತ್ಕೊಂಡಾಗ ಒಂದು ಬಿಡದೆ ನೀವು ತಿನ್ಬೇಕು ಅಂತ ಹೇಳಿ, ಅಲ್ಲಿ ಈ ನಾವು ಬೇವಿನ ಸೊಪ್ಪು ಅಂತ ಹೇಳ್ತೇವೆ, ಒಗ್ಗರಣೆಗೆ ಹಾಕ್ತೇವೆ, ಅದನ್ನು ತಿನ್ಬೇಕು, ಅದರಿಂದ ನಿಮಗೆ ಅದೆಷ್ಟೋ ಸಮಸ್ಯೆಗಳು ದೂರ ಆಗ್ತದೆ.
ಹೌದು. ಹೌದು. ಹ್ಮ್.
ಆ ವಿಚಾರಗಳು ಆ ಬಾಲ್ಯ ವಯಸ್ಸಿನಲ್ಲಿ ತಿಳಿಸಿದ್ರೆ ಈಗಲೂ ಕೂಡ ನೆನಪಿರ್ತದೆ.
ಖಂಡಿತ.
ಸೊ ಹಾಗಾಗಿ ಮಾತಾಜಿಗಳು ಏನು ಆಯೋಜನೆ ಮಾಡ್ತೀರಿ, ಮಕ್ಕಳಿಗೆ ಸರಳವಾಗಿ ಮನಮುಟ್ಟುವಾಗಿ ತಿಳಿಸುವಂತೆ ಮಾಡುವಂತಹ ವ್ಯವಸ್ಥೆ ಇರಬೇಕು.
ಹೌದು.
ಹಾಗೆ ಮಾತಾಜಿ ಇನ್ನೊಂದು ಅಭಿನಯ ಗೀತೆ ಕಲಿಸಿದ್ರು, ಕೋಕೋ ಕೊಕೊ ಕೋಲಾ ಕೊಳೆಯನ್ನು ಕುಡಿಯುವ ಸ್ಟೈಲ ಅಂತ ಹೇಳಿ.
ಹ್ಮ್.
ಅಂದ್ರೆ ಆ ಬೇಡ ಬೇಡದ ಜ್ಯೂಸನ್ನೆಲ್ಲ ಕುಡಿಬೇಡಿ ಮಕ್ಕಳೇ, ಎಳನೀರು ಕುಡೀರಿ ಅಂತ ಹೇಳಿ ಒಂದು ಅಭಿನಯ ಗೀತೆ ಮಾಡಿದ್ರು.
ಹಾ, ಹೌದು. ಖಂಡಿತ.
ಅದು ಈಗಲೂ ನೆನಪಿದೆ. ಕಾರಣ ಆ ಬಾಲ್ಯದ ನಮ್ಮ ವಯಸ್ಸಿನಲ್ಲಿ ಸಿಕ್ಕಂತಹ ಒಂದು ಚಟುವಟಿಕೆ ತುಂಬಾ ಖುಷಿಯಾಗಿತ್ತು. ಹಾಗೆಯೇ ನೀವು ಶಿಬಿರ ಆಯೋಜನೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅದರಿಂದ ಯಾವುದೋ ಒಂದು ಮಗು ತನ್ನ ಜೀವನದಲ್ಲಿ ಬದಲಾವಣೆ ಕಾಣುವಂಥದ್ದು ಸತ್ಯದ ಮಾತು. ಅದಕ್ಕೋಸ್ಕರ ನೀವು ಪ್ರಯತ್ನವನ್ನು ಪಡುವಂಥದ್ದು ಅತ್ಯಂತ ಮಹತ್ವವಾದಂಥದ್ದು.
ಅದೇ ರೀತಿಯಾಗಿ ಮಕ್ಕಳಿಗೆ ನೈರ್ಮಲ್ಯದ ಬಗ್ಗೆ ತಿಳಿಸುವಂಥದ್ದು, ನೀರು ವೇಸ್ಟ್ ಮಾಡದಿರುವಂಥದ್ದು ಮತ್ತು ಸಮಯಕ್ಕೆ ಬರುವಂಥದ್ದು, ಅನ್ನ ಚೆಲ್ಲದಿರುವುದು, ಚೆನ್ನಾಗಿ ಪ್ಲೇಟನ್ನು ತೊಳೆಯುವುದು, ಜಸ್ಟ್ ಹಿಡೀತಾರೆ ಟ್ಯಾಪ್ಗೆ ತರ್ತಾರೆ, ಅದನ್ನು ಚೆನ್ನಾಗಿ ತೊಳೆಯುವಂಥದ್ದು ಎಲ್ಲ ವಿಚಾರಗಳು ಬರ್ತದೆ.
ಹೌದು, ಕರೆಕ್ಟ್. ಸರಿ, ಹೌದು, ಹಾ, ಕರೆಕ್ಟ್.
ಇನ್ನು ಊಟೋಪಚಾರದ ವ್ಯವಸ್ಥೆ ಅಂತ ಹೇಳಿದರೆ ಪ್ರತಿ ಬಾರಿ ಸಂಘ ಸಂಸ್ಥೆಗಳಂತ ಮಾಡುದಂತಿದ್ರೆ ಅದಕ್ಕೆ ಒಂದಷ್ಟು ಖರ್ಚುಗಳಾಗ್ತದೆ.
ಹೌದು ಹೌದು,
ಅದರ ಬದಲಿಗೆ ಎಷ್ಟು ಪೋಷಕರಿದ್ದಾರೆ ಆ ಪೋಷಕರಿಗೆ ಒಂದು ಹತ್ತತ್ತು ಪೋಷಕರಾಗಿ ಊಟದ ವ್ಯವಸ್ಥೆ ಮನೆಯಲ್ಲಿ ಮಾಡಿ ತರುವಂಥದ್ದು. ಒಂದು 10 ಮಕ್ಕಳ ಪೋಷಕರು ಆ ಒಂದು ದಿವಸಕ್ಕೆ ಅಡಿಗೆ ಮಾಡಿ ತರುವಂಥದ್ದು. ಏನು ಬೇಡ, ಒಂದು ಚಟ್ನಿ, ಪಲ್ಯ, ಸಾರು, ಕೊನೆಯ ದಿವಸದಲ್ಲಿ ಪಾಯಸ ಇದ್ರೆ ಸಾಕಾಗ್ತದೆ.
ಸಾಕು. ಹೌದು ಹೌದು,
ಮತ್ತು ಈಗ ಬಿಸಿಲಿರೋದ್ರಿಂದ ಒಂದು ಮಜ್ಜಿಗೆ ವ್ಯವಸ್ಥೆಯನ್ನು, ಆಗ ಸಂಘ ಸಂಸ್ಥೆಗಳಿಗೆ ಯಾವುದು ಹೊರೆ ಆಗದ ಹಾಗೆ, ಯಾರಿಗೂ ಒಂದು ಹೆಚ್ಚಿನ ಹೊರೆ ಆಗದ ಹಾಗೆ ನಾವು ಶಿಬಿರವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ.
ಹಾ, ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಇನ್ನು ಅವಧಿ ಅಂತ ಹೇಳುವಾಗ ನಾವು ಇವಾಗಲೇ ಹೇಳಿದ್ದೇವೆ, ಕ್ರಾಫ್ಟ್ ಮಾಡ್ಬೋದು, ನಾಯಕತ್ವ ಶಿಬಿರದ ಬಗ್ಗೆ ಮಾಹಿತಿಯನ್ನು ನೀಡ್ಬೋದು. ಅದೇ ರೀತಿಯಾಗಿ ನಾವು ಭರತನಾಟ್ಯ ಅಥವಾ ಅಭಿನಯ ಗೀತೆ, ಅದೇ ರೀತಿಯಾಗಿ ಚಿತ್ರಕಲೆ, ಮಣ್ಣಿನಿಂದ ಮಾಡುವಂತಹ ಆಕೃತಿಗಳು, ಅದೇ ರೀತಿಯಾಗಿ ಮಕ್ಕಳಿಗೆ ಹೂಗೊಚ್ಚ ತಯಾರಿ, ರಂಗೋಲಿ, ಇನ್ನು ನಾಟಕಾಭಿನಯ, ಮುಖಕ್ಕೆ ವರ್ಣಗಳನ್ನು ಹಾಕುವಂಥದ್ದು, ಹಾಗೆ ಸುಮಾರು ಇದೆ.
ಹೌದು, ಕರೆಕ್ಟ್.
ಕತೆ ಹೇಳುವಂಥದ್ದು, ಇನ್ನು ಶ್ಲೋಕ, ಭಜನೆ, ಭಗವದ್ಗೀತೆ, ಇಂಥದ್ದು ಹಲವಾರು ವಿಚಾರಗಳನ್ನು ನಾವು ತೆಗೆದುಕೊಳ್ಬೋದು.
ಅದರ ಜೊತೆಗೆ ಮಾತಾಜಿ, ಈಗ ಜೀವನದ ಗುರಿ, ಈಗ ಮಕ್ಕಳಿಗೆ ಇಂಜಿನಿಯರ್, ಟೀಚರ್, ಡಾಕ್ಟರ್ ಅಷ್ಟು ಬಿಟ್ಟರೆ ಬೇರೆ ಜೀವನದ ಭಾಗಗಳೇ ಗೊತ್ತಿಲ್ಲ.
ಹ್ಮ್. ಹೌದು,
ಅದನ್ನು ಬಿಟ್ಟು ಬೇರೆನೆಲ್ಲ ಆಗ್ಬೋದು, ದೇಶವನ್ನು ಕಟ್ಟುವಂತಹ ಉತ್ತಮ ನಾಯಕ ಆಗ್ಬೋದು, ಯೋಧ ಆಗ್ಬೋದು, ಹೀಗೆ ಬೇರೆ ಬೇರೆ ವಿಚಾರಗಳು, ಬೇರೆ ಬೇರೆ ಸ್ಟ್ರೀಮ್ಸ್ ಏನಿದೆ ಅದನ್ನು ತಿಳಿಸುವಂತಹವರಾಗಬೇಕು.
ಖಂಡಿತ. ಹೌದು ಹೌದು, ತುಂಬ ಖಂಡಿತ.
ಮತ್ತೆ ಬಿಸ್ನೆಸ್ ರಿಲೇಟೆಡ್ ಮೈಂಡ್ ಅನ್ನು ಕೊಡುವಂತಹ ವಿಚಾರಗಳು ಮಾಡಬೇಕು ಅಂತ ಹೇಳಿ.
ಹೌದು, ಒಂದೊಂದು ರೂಪಾಯಿ ಉಳಿಸಿ ಏನು ನಾವು ವ್ಯಾಪಾರವನ್ನು ಮಾಡ್ಬೋದು, ಅದರ ಬಗ್ಗೆ ವಿಚಾರವನ್ನು ತಿಳಿಸ್ಬೋದು.
ಇನ್ನು ಕೊನೆಯದಾಗಿ ಅದೇ ಶಿಬಿರದ.
ಇನ್ನು ಕೊನೆಯದಾಗಿ ಹೇಳುವಂಥದ್ದು ಹೇಳಿದ್ರೆ, ಈಗ ಶಿಬಿರವನ್ನು ನಾವು ಆಯೋಜನೆ ಮಾಡಿದ್ದೇವೆ, ಮಕ್ಕಳು ಚೆನ್ನಾಗಿ ತೊಡಗಿಸಿಕೊಂಡಿದ್ದಾರೆ. ಹಾಗಿದ್ದಾಗ ಮಕ್ಕಳನ್ನು ಒಟ್ಟಾಗಿ ಒಂದು ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು, ಅವರಿಗೆ ತುಂಬ ಖುಷಿ ಕೊಡ್ತದೆ ಅಂತ ಹೇಳಿದರೆ, ರೈಲ್ವೆ ಪ್ರಯಾಣ ಮಾಡಿರೋದಿಲ್ಲ.
ಹಾ, ಖಂಡಿತ ಹೌದು
ಆ ರೈಲ್ವೆ ಪ್ರಯಾಣ ನಮಗೆ ಖಂಡಿತವಾಗ್ಲು BC ರೋಡಿಂದ ಮಂಗಳೂರುವರೆಗೆ ಒಮ್ಮೆ ರೈಲಲ್ಲಿ ಕರ್ಕೊಂಡು ಹೋಗಿ, ಬೆಳಿಗ್ಗೆ ಬರುವಾಗ ಬರ್ತಾ ನಾವು ಬಸ್ಸಲ್ಲಿ KSRTC ಬಸ್ಸಲ್ಲಿ ಬರ್ಬೋದು. ಒಮ್ಮೆ ಅವರಿಗೆ ರೈಲು ಸಂಚಾರ ಮಾಡಿದಾಗ ಆಗ್ತದೆ.
ಹೌದು
ಇನ್ನು ಹತ್ತಿರದಲ್ಲಿ ದೇವಸ್ಥಾನ ಇದೆ, 10 ಬಾರಿ ಹೋಗಿದ್ರು ಆ ಚಾರಣದಲ್ಲಿ ಹೋಗುವ ಮಕ್ಕಳ ಜೊತೆ ಎಲ್ಲ ಸೇರಿ ನಡ್ಕೊಂಡು ಹೋಗುವ ವಿಚಾರ ಅಂತ ಹೇಳಿದರೆ ಮಕ್ಕಳಿಗೆ ತುಂಬ ಖುಷಿ ಕೊಡ್ತದೆ.
ಹೌದು ಹೌದು, ಅದು ಖುಷಿಯೇ ಬೇರೆ.
ಅಂಥದ್ದನ್ನು ಮಾಡ್ಬೋದು. ಒಂದು ಸಣ್ಣ ಬೆಟ್ಟ ಇದೆ, ಈ ಬಿಸಿಲು ಅದು ನೋಡ್ಬೇಕು ಹೇಗಂತ ಹೇಳಿ, ಬೆಳಿಗ್ಗೆಯ ಸಂಜೆ ಅಂತ ಆ ಸಣ್ಣ ಬೆಟ್ಟವನ್ನು ಹತ್ತುವಂತಹ ಸಾಹಸವನ್ನು ಕಲಿಸಿಕೊಡುವಂಥದ್ದು.
ಹೌದು ಹೌದು,
ಸಹಭೋಜನ, ಮಾತೆಯರು ಆ ಶಿಬಿರದಲ್ಲಿರುವಂಥ ಮಾತೆಯರು ಒಂದು 10-10 ಮಂದಿಯಾಗಿ ಒಂದೊಂದು ಅಡಿಗೆಯನ್ನು ಕೊಡೋದು. ಒಂದು ನಾವು ಕಡಲೆ ಮತ್ತು ತೊಂಡೆಕಾಯಿ ಪದಾರ್ಥ ಮಾಡಲಿಕ್ಕಿದ್ರೆ 10 ಶಿಕ್ಷಾರ್ಥಿಗಳಿಗೆ ಅದು ಕೊಡುವಂಥದ್ದು.
ಮನೆಯಿಂದ.
ಒಂದು ಪಾಯಸ 10 ಮನೆಯಿಂದ, ಅಂದರೆ 4 ಐಟಮ್ ಇದ್ದರೆ ಒಟ್ಟು ಕೂತು ಮಕ್ಕಳ ಜೊತೆ ಊಟ ಮಾಡೋದು, ಅದಕ್ಕೆ ಸಹಭೋಜನ ಅಂತ ಹೇಳ್ತೇವೆ. ಯಾವುದು ಅಂದರೆ ಶಿಬಿರಕ್ಕೆ ಹೊರೆ ಆಗದ ರೀತಿಯಲ್ಲಿ ಅಂಥದ್ದನ್ನು ಮಾಡ್ಬೋದು.
ಹೌದು,
ಇನ್ನು ಕೈತುತ್ತು, ಕೈತುತ್ತು ಅಂತ ಹೇಳಿದರೆ ಅದೂ ಒಂದು ತುಂಬ ಬೆಳದಿಂಗಳ ಊಟ ಕೈತುತ್ತು ಅಂತ ಹೇಳಿ.
ಕೈ ತುತ್ತು.
ರಾತ್ರಿ 8 ಗಂಟೆಯ ಹೊತ್ತಿಗೆ ಸಮಾರೋಪ ನಾವು ಮುಗಿಯುವ ಸಮಯದಲ್ಲಿ ತನ್ನ ತನ್ನ ತಾಯಂದಿರು ಮಕ್ಕಳಿಗೆ ಕೈತುತ್ತು ಆ ದಿವಸ ಕೊಡುವಂಥದ್ದು.
ಹೌದು ಹೌದು
ಸಾಲಾಗಿ ನೀವು ಅದನ್ನು ಕಲ್ಪಿಸಿಕೊಳ್ಬೇಕು. ಸಾಲಾಗಿ ನಮ್ಮ ಅಮ್ಮಂದಿರು ಕೂತಿದ್ದಾರೆ, ಎದುರಲ್ಲಿ ನಾವು ಕೂತಿದ್ದೇವೆ, ಕೈತುತ್ತು ಕೊಡುವಂತಹ ಸಮಯಗಳು ಮುಗ್ದಿದೆ, ಈಗ ನನಗೆ ಅಮ್ಮ ಕೈತುತ್ತು ಕೊಡ್ತಿದ್ದಾರೆ ಅಂತ ಹೇಳಿದರೆ ನೋಡಿ ಚಪ್ಪರಿಸಿ ಎಷ್ಟು ಆಸ್ವಾದ ಚೆನ್ನಾಗಿರ್ತದೆ ಅಂತ ನಾವು ಅನುಭವಿಸಬೇಕು.
ಹೌದು ಹೌದು,
ಅಂಥದನ್ನು ಮಕ್ಕಳಿಗೆ ಮಾಡಿದರೆ ಆ ತಾಯಿಯಲ್ಲಿರುವ ಮಮತೆ ಏನಿದೆ ಆ ಮಕ್ಕಳಿಗೆ ತುಂಬ ಇನ್ನೂ ಅವರ ಬಾಂಡಿಂಗ್ ಹೆಚ್ಚಾಗ್ತದೆ. ಇನ್ನೊಂದು ಹೇಳುದಂತಿದ್ರೆ ಮಾತೃಪೂಜನ ಕಾರ್ಯಕ್ರಮ.
ಮಾತೃಪೂಜನ
ಕಾಲನ್ನು ಮುಟ್ಟಿ ನಮಸ್ಕರಿಸುವ ಸಮಯ ಯಾರಿಗೂ ಇವಾಗ ಇಲ್ಲ, ಅಂಥದ್ದೆಲ್ಲ ಹೋಗಿದೆ.
ಇಲ್ಲ,
ಅದು ಯಾವಾಗ ಅಂತ ಹೇಳಿದರೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಅಂಥದ್ದನ್ನ ಏನಾದರೂ ಕಾರ್ಯಕ್ರಮ ಇರುವಾಗ ಪೌರೋಹಿತ್ಯರು ಯಾರು ಬರ್ತಾರೆ ಅವರೊಮ್ಮೆ ಕಾಲಿಗೆ ಬಿದ್ದಾಯಿತು, ಅಮ್ಮನ ಕಾಲಿಗೆ ಬಿತ್ತು, ಅಪ್ಪನ ಕಾಲಿಗೆ ಬಿತ್ತು ಅಂತ ಅಷ್ಟೇ, ಆ ಸಮಯಕ್ಕೆ ಮಾತ್ರ ಸೀಮಿತವಾಗಿದೆ.
ಅಷ್ಟೇ.
ಅದಕ್ಕೆ ವರ್ಷದಲ್ಲಿ ಒಮ್ಮೆ ಮಾತೃ ಪೂಜನ ಮಾಡಬೇಕಂತ ನಾನು ಪ್ರತಿ ಬಾರಿ ಹೇಳ್ತೇನೆ. ಯಾಕಂತ ಹೇಳಿದರೆ ನನಗೆ ಅಮ್ಮನಿಗೆ ಮಾಡಿದ್ದು ಈಗ ಸದ್ಯಕ್ಕೆ ನಾನು ಮಾಡದೆ ತುಂಬ ಟೈಮ್ ಆಯಿತು. ಅಮ್ಮ ಯಾವತ್ತೂ ನೆನಪಿಸ್ತಾರೆ. ಅಮ್ಮಂದು ಈಗಲೂ ನಾವು ಸಣ್ಣ ಸಣ್ಣ ಕಾರ್ಯಕ್ರಮ ಆಗುವಾಗ ಕಾಲು ಹಿಡಿತೇವೆ. ಆದರೆ ಎಲ್ಲರ ಜೊತೆಯಲ್ಲಿ ನಾವು ಅಮ್ಮನಿಗೆ ಪಾದ ತೊಳೆದು ಏನು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಅವರಿಗೆ ತುಂಬ ಖುಷಿ ಕೊಡ್ತದೆ.
ಹೌದು.
ಇನ್ನು ಸಹಭೋಜನ, ಮಾತೃಪೂಜನ, ಮತ್ತು ಸಾಮೂಹಿಕ ಹುಟ್ಟುಹಬ್ಬ ಎಲ್ಲರಿಗೂ ಅದನ್ನೆಲ್ಲ ಜೋಡಿಸ್ಕೊಳ್ಬೋದು.
ಸಾಮೂಹಿಕ ಹುಟ್ಟುಹಬ್ಬ, ಇದೆಲ್ಲ ಜೋಡಿಸುವ.
ಇನ್ನೂ ಹಲವಾರು ವಿಚಾರಗಳಿರ್ತದೆ. ಇನ್ನೂ ಕೆಲವೊಂದು ವಿಚಾರಗಳು ನಾವು ತಿಳಿಸ್ಲಿಲ್ಲ ಅಂತ ನಿಮಗೆ ಗೊತ್ತಿದೆ, ನಿಮ್ಮ ಬಾಲಗೋಕುಲದಲ್ಲಾಗಿರ್ಬೋದು, ಸಂಘ ಸಂಸ್ಥೆಯಲ್ಲಿ ನೀವು ಮಾಡಿದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ಖಂಡಿತ ಖುಷಿ.
ತಿಳಿಸಿ.
ನಾವು ಹಲವಾರು ಬಾಲಗೋಕುಲದಲ್ಲಿ ಅಥವಾ ಸಂಘ ಸಂಸ್ಥೆಗಳಲ್ಲಿ ಮಾಡುವಂತಹ ಶಿಬಿರಗಳಲ್ಲಿ ನಮ್ಮನ್ನು ಕರೀತಾರೆ. ಸಣ್ಣ ಮಟ್ಟದಲ್ಲಿ ಹೋಗಿ ನಾವು ಏನು ಮಾಡಲಿಕ್ಕಾಗ್ತದೆ ಅದನ್ನು ಮಾಡ್ತಾ ಬರ್ತಾ ಇದ್ದೇವೆ.
ಸರಿ,
ನೀವು ಹೇಳುವಂಥ ಕಮೆಂಟ್ ಮೂಲಕ ಹೇಳುವ ವಿಚಾರಗಳನ್ನು ನಾವು ಅಲ್ಲಿ ಜೋಡಿಸಿಕೊಳ್ತೇವೆ.
ಜೋಡಿಸಿ. ಸರಿ.
ಮುಂದೊಮ್ಮೆ ನಾವು ಆಯೋಜನೆ ಮಾಡುವಂಥ ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಹೆಸರನ್ನು ಹೇಳಿ ಆ ವಿಚಾರವನ್ನು ತಿಳಿಸುವಂಥವರಾಗ್ತೇವೆ. ಅದು ಬಿಟ್ಟರೆ ಏನಾದರೂ ವಿಚಾರಗಳಿದೆಯಾ ಮನೀಷಾ?
ಇಲ್ಲ ಮಾತಾಜಿ, ಎಲ್ಲ ಕವರ್ ಮಾಡಿದ್ದೇವೆ. ಇನ್ನು ಅವರು ತಿಳಿಸುವಂತಹದ್ದು ಏನಾದ್ರೂ ಹೊಸತನ್ನು ಜೋಡಿಸಿದ್ರೆ ನಮಗೆ ತಿಳಿಸುವಂತಹವರಾಗ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ.
ಓಕೆ, ಹೌದು. ಶಿಬಿರಕ್ಕೆ ಹೆಸರು ಇಡುವಾಗ ಅದು ತುಂಬ ಮಕ್ಕಳಿಗೆ ಇನ್ಸ್ಪೈರ್ ಆಗಬೇಕು ಆ ಹೆಸರು. ಶಿಬಿರ ಗೀತೆ, ಶಿಬಿರ ಮತ್ತು ಸಮಾರೋಪ, ವ್ಯಕ್ತಿಗಳನ್ನು ನಾವು ಆಹ್ವಾನ ಮಾಡುವಾಗ ಅವರಿಗೆ ಅತಿಥಿ ಸತ್ಕಾರ. ಯಾಕಂತ ಹೇಳಿದರೆ ನಾವು ಇಲ್ಲಿ ಯಾರಿಗೂ ಪೇಮೆಂಟ್ ಮಾಡ್ತಾ ಇಲ್ಲ, ಈವನ್ ನಾವು ಪೇಮೆಂಟ್ ತಗೊಳ್ಳೋದಿಲ್ಲ.
ಅದು ಇಂಪಾರ್ಟೆಂಟ್.
ಆದ್ರೆ ಹೊರಗಡೆ ಹೋಗ್ತಿದ್ದೇವೆ ನಾವು, ಬಾಲಗೋಕುಲ ಅಲ್ಲದೆ ಬೇರೆ ಕಡೆ ಹೋಗ್ತಿದ್ದೇವೆ ಅಂತ ಹೇಳಿದರೆ ಖಂಡಿತ ಸ್ವಲ್ಪ ಪೇಮೆಂಟ್ ತಗೊಂಡ್ರೆ ಏನು ಬೇಜಾರಿಲ್ಲ. ಆದರೆ ನಾವು ನಮ್ಮ ಮಕ್ಕಳನ್ನು ಬೆಳೆಸುವಾಗ ಸಂಘ ಸಂಸ್ಥೆಯೊಳಗೆ ಹೋಗ್ತಿದ್ದೇವೆ ಅಂತ ಹೇಳಿದರೆ ಇಲ್ಲಿವರೆಗೂ ನಾವು ಎಲ್ಲೂ ಪೇಮೆಂಟ್ ತಗೊಂಡಿಲ್ಲ, ಸುಮಾರು ವರ್ಷಗಳಿಂದ ಇನ್ನೂ ತೆಗೆದುಕೊಳ್ಳುವುದಿಲ್ಲ. ಹಾಗೆ ವ್ಯಕ್ತಿಗಳನ್ನು ನೀವು ಆಯ್ಕೆ ಮಾಡುವಾಗ ಸಂಪನ್ಮೂಲ ವ್ಯಕ್ತಿ, ಪೇಮೆಂಟ್ ಇಲ್ಲದ ವ್ಯಕ್ತಿಗಳು ಯಾರಿದ್ದಾರೆ, ನಮ್ಮ ಸಮಾಜಕ್ಕಾಗಿ ರಾಷ್ಟ್ರಭಕ್ತಿಯನ್ನು ಇಟ್ಕೊಂಡು ಮಕ್ಕಳನ್ನು ಬೆಳೆಸುವ ನಿಟ್ಟಿನಲ್ಲಿ ದುಡಿಯುವಂಥವರು ಯಾರಿದ್ದಾರೆ ಅವರನ್ನೇ ಆಯ್ಕೆ ಮಾಡಬೇಕು. ಅವರ ವ್ಯಕ್ತಿತ್ವ ಚೆನ್ನಾಗಿದೆಯಾ ಅಂತ ನೋಡ್ಕೊಳ್ಬೇಕು. ಹೇಳಲಿಕ್ಕೆ ಬಾಯಲ್ಲಿ ತುಂಬ ಚೆನ್ನಾಗಿ ನನಗೂ ಮಾತಾಡಲಿಕ್ಕೆ ಬರ್ತದೆ, ನಾನು ಚೆನ್ನಾಗಿದ್ದೇನಾ, ನಾನು ರೋಲ್ ಮಾಡೆಲ್ ಹೌದಾ, ನಾನು ಹೋಗ್ತಾ ಅದೇ ರೀತಿಯಾಗಿದ್ದೇನಾ ಅಂತ ಹೇಳುವವರು ನೋಡುವವರು ತುಂಬ ಮಂದಿ ಈಗ ಇದ್ದಾರೆ. ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿಯನ್ನು ಗುರುತಿಸಲಿಕ್ಕೆ ಆ ವ್ಯಕ್ತಿಯನ್ನು ನಾವು ನೋಡಬೇಕಾಗಿಲ್ಲ, ಇನ್ನೊಬ್ಬ ಹಾಕುವ ಸ್ಟೇಟಸಿಂದ ಅವನನ್ನು ನಮಗೆ ಅಳಿಲಿಕ್ಕೆ ಆಗುವಂತಹ ಸಮಯ ಈಗ. ಹಾಗಿರುವಾಗ ಆ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿದೆ, ಅದರ ನಂತರ ಅವನು ಸಂಪನ್ಮೂಲ ವ್ಯಕ್ತಿಯಾಗಿ ಬರ್ಬೋದಾ ಬೇಡ ಎನ್ನುವಂತಹ ವಿಚಾರವನ್ನು ಶಿಬಿರ ಆಯೋಜನೆ ಮಾಡುವವರು ಆಲೋಚನೆ ಮಾಡಿ ಅಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಿ, ಆ ವ್ಯಕ್ತಿಯನ್ನು ಆಯ್ಕೆ ಮಾಡಿದಾಗ ನೀವು ಕಲಿಸುವಂತಹ ಶಿಕ್ಷಾರ್ಥಿಗಳು ಅಂತಹದ್ದೇ ವ್ಯಕ್ತಿಯಾಗಿ ಬೆಳೀತಾರೆ ಅಥವಾ ಒಂದು ಹಂತ ಅವನಿಗಿಂತ ಹೆಚ್ಚೇ ಬೆಳೀತಾರೆ ಅಂತ ಹೇಳುತ್ತಾ ಎಲ್ಲರಿಗೂ ರಾಮ್ ರಾಮ್.
ವಿಚಾರವನ್ನು. ರಾಮ್ ರಾಮ್.